ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಿಜಾಪುರ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ, ಸ್ವೀಟ್ ರೆಸಿಪಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅಮಾವಾಸ್ಯೆಗೆ ಅಥವಾ ಹಬ್ಬದಲ್ಲಿ ಕೊಬ್ಬರಿ ಏನಾದರೂ ಕಾಯಿ ಒಡೆದಿರ್ತಾರಲ್ಲ, ಕೊಬ್ಬರಿ ಉಳಿದಿರ್ತಾರೆ, ವೇಸ್ಟ್ ಮಾಡೋದು ಬೇಡ. ಈ ಥರ ನೀವು ಕಡುಬು ಮಾಡ್ಕೊತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನೋಡಿ, ನಾನು 1 ಕಪ್ಪು ಬೆಲ್ಲನ ಹಾಕೋತಾ ಇದ್ದೀನಿ. ಇದೇ ಕಪ್ಪಲ್ಲಿ ನಾನು 3 ಕಪ್ಪು ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಹಸಿ ಕೊಬ್ಬರಿಯಿಂದನೇ ಮಾಡ್ತಾಯಿದ್ದೀನಿ, ಒಣ ಕೊಬ್ಬರಿಯಲ್ಲಿ ಕೂಡ ಮಾಡ್ಕೋಬೋದು. ಇದೇ ಥರ ರೆಸಿಪಿ ನಾನೊಂದು 2-3 ಹಾಕಿದ್ದೀನಿ ಇವಾಗ ಆಲ್ರೆಡಿ. 3 ಕಪ್ಪು ಕೊಬ್ಬರಿ ತುರಿ ಹಾಗೆ 2 ಕಪ್ಪು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಏಲಕ್ಕಿನ ಒಂದು 4 ಏಲಕ್ಕಿ ನಾನಿಲ್ಲಿ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಈಗ ಏಲಕ್ಕಿ ಹಾಕೋದ್ರಿಂದ ಒಳ್ಳೆಯ ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಪರಿಮಳ. ಈ ರೀತಿ ಚೆನ್ನಾಗಿ ಎಲ್ಲನೂ ಇದು ಮಿಕ್ಸ್ ಮಾಡ್ಕೋಬೇಕು. ನೀವು ಒಣ ಕೊಬ್ಬರಿಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಇದ್ರದ್ದೇ ಒಂದು 2-3 ರೆಸಿಪಿನ ಇವಾಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದೊಂದು ಬೇರೆ ಡಿಸೈನಲ್ಲಿ ನಮ್ಮೂರ ಕಡೆ ಉತ್ತರ ಕರ್ನಾಟಕ ಬಿಜಾಪುರ ಸೈಡು ಯಾವ ರೀತಿ ಕಡುಬು ಮಾಡ್ತಾರೆ ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಸೈಡಲ್ಲೇ ವೆರೈಟಿ ವೆರೈಟಿ ಕಡುಬುಗಳನ್ನ ಮಾಡ್ತಾರೆ, ಬೇರೆ ಬೇರೆ ಡಿಸೈನಲ್ಲಿ ಕಡುಬು ಮಾಡ್ತಾರೆ. ಆದರೆ ನಾವು ಯಾವ ಥರ ಮಾಡ್ತೀವಿ, ಯಾವ ಡಿಸೈನಲ್ಲಿ ಮಾಡ್ತೀವಿ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೆ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಮುಂಚೆನೇ ಕಲಸಿಟ್ಟಿದ್ದೆ ನಾನೊಂದು ಹಾಫ್ ಆನ್ ಅವರ್ ಕಲಸಿ ಹಾಗೆ ಬಿಟ್ಟಿದ್ದೆ. ನೋಡೋಕ್ಕೆ ಹಿಟ್ಟು ಸಾಫ್ಟಾಗಿರಬೇಕು, ಮುಟ್ಟಿದ್ರೆ ಗಟ್ಟಿಯಾಗಿರಬೇಕು ಹಿಟ್ಟು, ಆ ರೀತಿ ಕಲಸ್ಕೋಬೇಕು. ಒಂದು ಪೂರಿ ಸೈಜು ಉಂಡೆನ ತೊಗೊಂಡು ಪೂರಿ ಥರನೇ ಇದು ಲಟ್ಟಿಸ್ಕೋಬೇಕು. ತುಂಬ ದಪ್ಪವಾಗಿರಬಾರ್ದು, ಸ್ವಲ್ಪ ತೆಳುವಾಗಿರಬೇಕು. ನೀಟಾಗಿ ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ನೋಡಿ, ಈ ರೀತಿ ಸೆಂಟ್ರಲ್ಲಿ ನಾವು ಮಾಡ್ಕೊಂಡಿರೋ ಸ್ಟಫಿಂಗ್ ಎಲ್ಲ ಅದ್ರ ಒಳಗಡೆ ಇಟ್ಕೊಂಡ್ಬಿಟ್ಟು ನೋಡಿ ಯಾವ ರೀತಿ ತೊಗೋತೀನಿ ಅಂತ ಕರೆಕ್ಟಾಗಿ ನೋಡಿ. ನೀವು ಆಪೋಸಿಟ್ ಎರಡು ಕೂಡಿಸ್ಕೋಬೇಕು. ಆಮೇಲೆ ಈ ಕಡೆದು ಒಂದು ತೊಗೊಂಡು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಈ ರೀತಿ ಮಾಡಿಕೊಡ್ತಾಯಿದ್ರು, ನಾವು ಆರಾಮಾಗಿ ಓಡಾಡ್ಕೊಂಡು ತಿಂತಾಯಿದ್ವಿ. ಆದರೆ ನೈಟ್ ಮಾಡಿಟ್ಟು ಬೆಳಗ್ಗೆ ತಿನ್ನೋದ್ರಿಂದ ಇನ್ನೂ ಟೇಸ್ಟು ರುಚಿಯಾಗುತ್ತೆ, ಒಳಗಡೆ ರಸ ಎಲ್ಲ ಬಿಟ್ಕೊಂಡಿರುತ್ತೆ, ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಅದು. ಇವಾಗ ಎಲ್ಲನೂ ನಾನು ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರಬೇಕು. ಇದಾದಮೇಲೆ ನಾನಿಲ್ಲಿ ಒಂದು ತೂತಿರೋ ಜಲ್ಲುಡಿನ ತೊಗೊಂಡಿದ್ದೀನಿ. ಅದಕ್ಕೆ ನೀಟಾಗಿ ಎಣ್ಣೆನ ಒರೆಸ್ಕೊಂಡಿದ್ದೀನಿ. ಎಣ್ಣೆ ಒರೆಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ಅದು ಕಿತ್ಕೊಂಡು ಬಂದಾಗ ಏನಾಗುತ್ತೆ, ರಸ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಎಣ್ಣೆನ ಒರೆಸಿ ಈ ರೀತಿ ನೀಟಾಗಿ ಅದರಲ್ಲಿ ಜೋಡಿಸ್ಕೊಳ್ಳಿ. ಇದರಲ್ಲೇ ಬೇರೆ ಡಿಸೈನ್ದು ನಾನು ರೆಸಿಪಿಗಳನ್ನ ಮಾಡಿ ಹಾಕಿದ್ದೀನಿ, ಖಂಡಿತ ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಇವಾಗ ನೀರು ಕುದಿಯೋಕ್ಕಿಟ್ಟಿದ್ದೆ, ನೀರು ಕುದಿ ಬಂದಿದೆ ಪಾತ್ರೆಯಲ್ಲಿ. ಅದ್ರ ಮೇಲೆ ನಾವು ಈ ಥರ ಜಲ್ಲುಡಿ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಡಬೇಕು. ಒಂದು 5 ನಿಮಿಷ ಅಥವಾ 6 ನಿಮಿಷ ನೀಟಾಗಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಚೆಂದ ಮಾಡಿ ಕುದಿಸ್ಕೋಬೇಕದು. ಶೈನಿಂಗ್ ಬರ್ತಾಯಿದೆ ನೋಡಿ, ಈ ರೀತಿ ಶೈನಿಂಗ್ ಬಂದಾಗ ನೀಟಾಗಿ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಇವಾಗ ನಾನು ಇದನ್ನು ಕೆಳಗಡೆನೇ ಇಳಿಸ್ಕೊತಾ ಇದ್ದೀನಿ. ಇವಾಗ ಒಂದೊಂದಾಗಿ ತೆಗೆದು ಚೆನ್ನಾಗಿ ಕುದ್ದಿದೆ ನೋಡಿ.
ನೀಟಾಗಿ ಕುದಿ ಬಂದಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸೈನಿಗೆ ಹೊಡಿತಾಯಿದೆ. ಈ ರೀತಿ ಕಡುಬು ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ತಿನ್ನೋಕ್ಕಂತೂ ಎಷ್ಟು ಹಿತವಾಗಿರುತ್ತೆ ಬಾಯಿಗೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅಮಾವಾಸ್ಯೆಗೆಲ್ಲ ಕಾಯಿ ಒಡೆದಾಗ ಸುಮ್ಮನೆ ವೇಸ್ಟ್ ಮಾಡಬಾರ್ದು. ಇವಾಗ ಚಳಿಗಾಲ ಕಾಯಿ ಒಣಗೋದೇ ಇಲ್ಲ. ಹಾಗಾಗಿ ಈ ರೀತಿ ಕಾಯಿ ಒಡೆದಾಗೆಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ತುಂಬ ಮಾಡೋದು ಕೂಡ ತುಂಬ ಸುಲಭ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋದು ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಎಷ್ಟು ಸರಳವಾಗಿ ಮಾಡುವಂಥ, ಏನೂ ಖರ್ಚಿಲ್ಲ, ಏನೇನಂದರೆ ಏನು ಖರ್ಚಾಗಲ್ಲ. ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಮನೆ ಮಂದಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಸುಲಭವಾಗಿ ಮಾಡುವಂಥ ರೆಸಿಪಿ ಇದು. ನಾನು ಇದೇ ಥರ ಕೊಬ್ಬರಿ ರೆಸಿಪಿಗಳನ್ನ ತುಂಬ ಹಾಕಿದ್ದೀನಿ ನೋಡಿ. ಲಡ್ಡು ಮಾಡೋದಾಗಲಿ, ಕಡುಬು ಮಾಡೋದಾಗಲಿ, ಇದು ಕಾರ್ಚಿಕಾಯಿ ಥರ ಕಡುಬೆಲ್ಲ ಮಾಡ್ತಾರೆ, ಆ ರೀತಿ ಕೂಡ ಮಾಡಿ ಹಾಕಿದ್ದೀನಿ. ಖಂಡಿತ ಎಲ್ಲರೂ.